ಹಾಯ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನಿವತ್ತು ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ಸ್ನ್ಯಾಕ್ಸ್ ಮಾಡುವ ಅಂತ ಅನ್ಕೊಂಡಿದ್ದೀನಿ. ಇದು ಟೀ ಜೊತೆ ಈವ್ನಿಂಗ್ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಇವತ್ತು ಪೊಟ್ಯಾಟೊ ಯೂಸ್ ಮಾಡಿಕೊಂಡು ಸಿಂಪಲ್, ಯಾವುದೇ ಐಟಮ್ಸ್ ಎಲ್ಲ ತುಂಬಾ ದುಬಾರಿ ಐಟಮ್ಸ್ ಎಲ್ಲ ಬೇಕಾಗಿಲ್ಲ. ಸಿಂಪಲ್ ಐಟಮ್ಸ್ ಯೂಸ್ ಮಾಡಿಕೊಂಡು ನಾನು Potato Triangle ಮಾಡ್ತಾ ಇದ್ದೀನಿ. ನೋಡಿ ಯಾವ ತರ ಮಾಡೋದು ಅಂತ ನೀವು ಮನೇಲಿ ಟ್ರೈ ಮಾಡಿ ಇದನ್ನ. ಬನ್ನಿ ಇವಾಗ ಯಾವ ತರ ಮಾಡೋದು ಅಂತ ಹೇಳಿಕೊಡ್ತೀನಿ. ನಾನು ಪೊಟ್ಯಾಟೊ ಟ್ರಯಾಂಗಲ್ಗೆ ಒಂದು ಪೊಟ್ಯಾಟೊ ತಗೊಂಡಿದ್ದೀನಿ. ಇದು ದೊಡ್ಡ ಸೈಜ್ ಪೊಟ್ಯಾಟೊ. ಇದನ್ನು ಚೆನ್ನಾಗಿ ಬೇಯಿಸಿ ನಂತರ ಸಿಪ್ಪೆ ತೆಗೆದು ಚೆನ್ನಾಗಿ ಉಪ್ಪು ಸೇರಿಸ್ಕೊಂಡು ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಮತ್ತೆ ಆರ್ಗ್ಯಾನೋ ಮತ್ತೆ ಚಿಲ್ಲಿ ಫ್ಲೇಕ್ ಎರಡು ಒಂದೊಂದು ಸ್ಪೂನ್ ಇದು, ಮತ್ತೆ 1 ಕಪ್ ಆಗುವಷ್ಟು ಕಾರ್ನ್ ಫ್ಲೋರ್, ಮತ್ತೆ 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, 4 ಬ್ರೆಡ್ ಸ್ಲೈಸ್. ಇದನ್ನು ಇವಾಗ ಯಾವ ತರ ರೆಡಿ ಮಾಡ್ಕೊಳ್ತೀನಿ ಅಂತ ಹೇಳ್ಕೊಡ್ತೀನಿ. ನಾನು ಬ್ರೆಡ್ ಅನ್ನು ಈ ತರ ಬೌಲಲ್ಲಿ ನೀರು ತಗೊಂಡು ಅದರಲ್ಲಿ ಈ ತರ ನೆನೆಸಿ ನಂತರ ಅದನ್ನು ಈ ತರ ನೀರನ್ನು ಹಿಂಡಿಕೊಳ್ಬೇಕು. ನಂತರ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಇದನ್ನ ಇವಾಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಪೊಟ್ಯಾಟೊಗೆ ಹಾಕ್ಬೇಕು. ಇವಾಗ ಈ ಇಂಗ್ರೀಡಿಯೆಂಟ್ಸ್ ಅನ್ನೆಲ್ಲ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ತರ ಚೆನ್ನಾಗಿ ಮಿಕ್ಸ್ ಮಾಡಿ ಆದ್ಮೇಲೆ ಇದನ್ನ ರೋಲ್ ಶೇಪಿಗೆ ಮಾಡ್ಕೊಳ್ಬೇಕು.
ಈ ತರ ರೋಲ್ ಮಾಡಿಕೊಂಡು ನಂತರ ಇದನ್ನ ಪ್ರೆಸ್ ಮಾಡಬೇಕು. ಈ ತರ ಮಾಡಿಕೊಂಡು ಇನ್ನು ನಾವು ಇದನ್ನ ಟ್ರಯಾಂಗಲ್ ಶೇಪ್ಗೆ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡಾಯ್ತು. ಇನ್ನು ನಾವು ಇದನ್ನ ಫ್ರೈ ಮಾಡಬೇಕು. ಅದಕ್ಕೆ ಗ್ಯಾಸ್ ಸ್ಟವ್ ಅಲ್ಲಿ ಪ್ಯಾನ್ ಅನ್ನ ಬಿಸಿ ಮಾಡ್ಕೊಳ್ಳೋಣ, ಆಯಿಲ್ ಹಾಕಿ. ಇವಾಗ ಸ್ಟವ್ ಮೇಲೆ ಈ ತರ ಪ್ಯಾನ್ ಇಟ್ಟು ಅದಕ್ಕೆ ಆಯಿಲ್ ಹಾಕೋಬೇಕು. ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ, ನಿಮಗೆ ಯಾವ ತರ ಆಯಿಲ್ ಬೇಕೋ ಅದು ಯೂಸ್ ಮಾಡ್ಬೋದು. ಈ ತರ ಆಯಿಲ್ ಹಾಕೊಂಡು ಇದು ಬಿಸಿ ಆದ್ಮೇಲೆ ನಾವು ಅದನ್ನ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಎಣ್ಣೆ ಬಿಸಿಯಾಗಿದೆ, ಅದಕ್ಕೆ ನಾವು ಈ ತರ ಟ್ರಯಾಂಗಲ್ ಮಾಡಿಟ್ಟಿರೋ ಪೊಟ್ಯಾಟೊ ಟ್ರಯಾಂಗಲ್ನ ಹಾಕೊಳ್ಳೋಣ. ಇದು ಒಂದ್ ಸೈಡ್ ಚೆನ್ನಾಗಿ ಫ್ರೈ ಆಗ್ಬೇಕು, ಆಮೇಲೆ ನಾವು ಇನ್ನೊಂದ್ ಸೈಡನ್ನ ಮಗಸಿ ಹಾಕ್ಬೇಕು. ಇವಾಗ ಫ್ರೈ ಆಗ್ತಾ ಇದೆ ಇದು. ಆಮೇಲೆ ತಿರುಗಿಸಿ ಹಾಕೋಣ. ಇವಾಗ ಒಂದ್ ಸೈಡ್ ಫ್ರೈ ಆಗಿದೆ, ಇನ್ನೊಂದ್ ಸೈಡ್ಗೆ ಮಗಸಿ ಹಾಕುವ. ಇವಾಗ ಫ್ರೈ ಆಗಿದೆ, ಇದನ್ನ ಪ್ಲೇಟ್ಗೆ ಹಾಕೊಳ್ಳೋಣ.
ನೋಡಿ, ಕ್ರಿಸ್ಪಿ Potato Triangle ರೆಡಿಯಾಗಿದೆ. ಇದನ್ನು ಟೊಮೆಟೊ ಕೆಚಪ್ ಜೊತೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಇದನ್ನು. ರೆಸಿಪಿ ತುಂಬ ಈಸಿಯಾಗಿದೆ. ಟ್ರೈ ಮಾಡಿ ಯಾವ ಥರ ಟೇಸ್ಟ್ ಆಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.